ಮಾದರಿಯನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಅದಾದ ನಂತರ ಕೀಟಗಳ ಮೀಸೆಗಳ ವೈವಿಧ್ಯತೆಯನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಚಾಟಿ ರೀತಿ ಇರುವಂತಹದ್ದು ಜಿರಳೆಗೆ ನೋಡಿ ಚಾಟಿ ರೀತಿ ಇರುತ್ತೆ. ಹಾಗೆ ಮೊಣಕಾಲಿನಂತಹ ಒಂದು ರೆಕ್ಕೆ ಇದೆ ಅಥವಾ ಮೀಸೆ ಇದೆ. ಹಾಗೇನೆ ದ್ವಿಬಾಚಣಿಗೆಯಂತಹ ರೆಕ್ಕೆಗಳನ್ನ ಕೂಡ ಮೀಸೆಗಳ, ಅದನ್ನ ಮೀಸೆ ಅಂತ ಹೇಳ್ತೀವಿ ನಾವು ಪಕ್ಷಿಗಳಿಗೆ, ಕೀಟಗಳಿಗೆ. ಇನ್ನು ಎಲೆ ಆಕಾರದ ಒಂದು ವೈವಿಧ್ಯತೆಯನ್ನ ಕೂಡ ನಾವು ಮೀಸೆಯನ್ನ ಕಾಣಬಹುದು. ಹಾಗೆ ಗರಗಸದಂತಹ ಒಂದು ಮೀಸೆಯನ್ನ ಕೂಡ ನಾವು ಕೀಟಗಳಲ್ಲಿ ಕಾಣಬಹುದು. ಇಲ್ಲಿ ತೋರಿಸಿರೋದು ಮೀಸೆಗಳ ವೈವಿಧ್ಯತೆ, ಅಂದ್ರೆ ಕೀಟಗಳಿಗೆ ಯಾವ ರೀತಿಯಾಗಿ ಮೀಸೆ ಇರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ನೋಡಿ, ಜಿರಳೆಗೆ ಚಾಟಿ ರೀತಿ, ಹಾಗೇನೆ ಮೊಣಕಾಲಿನ ರೀತಿ, ಹಾಗೆ ದ್ವಿಬಾಚಣಿಗೆಯ ರೀತಿ, ಎಲೆ ಆಕಾರದಲ್ಲಿ, ಹಾಗೇನೆ ಗರಗಸದಂತಹ ರೀತಿಯಲ್ಲೂ ಕೂಡ ಮೀಸೆಗಳು ಇರ್ತವೆ ಕೀಟಗಳಿಗೆ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ಕೀಟಗಳ ಕಾಲುಗಳ ವೈವಿಧ್ಯತೆಯನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಅಗಿಯುವ ಕಾಲುಗಳು, ಹಾಗೇನೆ ಜಿಗಿಯುವ ಕಾಲುಗಳು, ಹಾಗೆ ಬೇಟೆಯಾಡುವಂತಹ ಕಾಲುಗಳ ಮಾದರಿಯ ಒಂದು ನೋಡ್ತಿದ್ವಿ ಇಲ್ಲಿ. ಹಾಗೆ ಈಜುವ ಕಾಲುಗಳ ಮಾದರಿಯಲ್ಲಿ ಕೂಡ ನೋಡ್ತಾ ಇದ್ವಿ. ಪರಾಗ ಸಂಗ್ರಹ ಕಾಲುಗಳನ್ನ ಕೂಡ ಕಾಣ್ತಾ ಇದ್ವಿ. ಇನ್ನು ಇಲ್ಲಿ ಬಂದು ರೆಕ್ಕೆಗಳ ವೈವಿಧ್ಯತೆಯನ್ನ ತೋರಿಸಿದ್ದಾರೆ. ಪರದೆ ರೆಕ್ಕೆಗಳು, ಹಾಗೇನೆ ಕವಚದಂತಹ ರೆಕ್ಕೆಗಳು, ಚರ್ಮದ ರೆಕ್ಕೆಗಳನ್ನ ನೋಡ್ತಾ ಇದೀವಿ ಇಲ್ಲಿ.